ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಬುಧವಾರ ಅಂದರೆ November 5ನೇ ತಾರೀಕು ವಿಶೇಷವಾದಂಥ ಶಕ್ತಿಶಾಲಿ ಗೌರಿ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಗೆ ಕಾರ್ತಿಕ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ 4 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಬಂದಿದೆ. ಇನ್ನು ಮುಂದೆ ಸೋಲು ಅನ್ನುವುದೇ ಇಲ್ಲ. ಎಲ್ಲ ಕೆಲಸದಲ್ಲಿ ಎಲ್ಲ ಕಡೆಯಿಂದ ಯಶಸ್ಸು ಸಿಗಲಿದೆ. ಈ 4 ರಾಶಿಯವರು ಇಷ್ಟು ದಿನ ಪಟ್ಟಂಥ ಪರಿಶ್ರಮಕ್ಕೆ ಇನ್ನು ಮುಂದೆ ಒಳ್ಳೆಯ ಪ್ರತಿಫಲ ಸಿಗಲಿದೆ. ಈ ಹುಣ್ಣಿಮೆಯಿಂದ ಈ 4 ರಾಶಿಯವರಿಗೆ ಸಿದ್ಧಿಯೋಗ ಮತ್ತು ಗಜಕೇಶ್ವರಿ ಯೋಗದ ಜೊತೆಗೆ ಧನಲಕ್ಷ್ಮಿ ಯೋಗವು ಕೂಡ ಕೂಡಿ ಬರಲಿದೆ. ಇದರಿಂದ ಈ 4 ರಾಶಿಯವರಿಗೆ ಮಾತ್ರ ಸಿರಿ ಸಂಪತ್ತು ಧನ ಧಾನ್ಯ ಪ್ರಾಪ್ತಿಯಾಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕಾಣುವುದರ ಜೊತೆಗೆ ಉತ್ತಮವಾದ ಧನಲಾಭವನ್ನು ಕಾಣುವರು. ಈ 4 ರಾಶಿಯವರು ಯಾರು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮತ್ತು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಹುಣ್ಣಿಮೆ ದಿನದಂದು ಹಲವಾರು ಶುಭಯೋಗಗಳು ಸೃಷ್ಟಿಯಾಗಲಿವೆ. ಅದರಲ್ಲಿ ಧನಲಕ್ಷ್ಮಿ ಯೋಗ, ಗಜಕೇಶರಿ ಯೋಗ, ಸಿದ್ಧಿಯೋಗದಿಂದ ಈ 4 ರಾಶಿಯವರಿಗೆ ಉತ್ತಮವಾದ ಫಲಿತಾಂಶ ಸಿಗಲಿದೆ. ಈ 4 ಅದೃಷ್ಟ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಪ್ರಶಂಸೆ ಸಿಗಲಿದೆ. ಇದರಿಂದ ಇವರ ಜೀವನ ಇನ್ನೂ ಅಷ್ಟು ಉತ್ತಮವಾಗಿ ಬೆಳಕಿಗೆ ಬರಲಿದೆ. ವ್ಯಾಪಾರ, ವ್ಯವಹಾರ, ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಧನಲಾಭವನ್ನು ಕಾಣುವರು. ಇವರ ಕುಟುಂಬದ ಜೊತೆ ಸಂತೋಷದಿಂದ ಜೀವನವನ್ನು ನಡೆಸುವರು. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸು ಇವರಿಗೆ ಖಚಿತ. ಇಷ್ಟು ದಿನ ಇದ್ದ ಆರೋಗ್ಯ ಸಮಸ್ಯೆಗಳು ಈ ಹುಣ್ಣಿಮೆಯ ಪ್ರಭಾವದಿಂದ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಸಂತೋಷದಿಂದ ಜೀವನವನ್ನು ಸಾಗಿಸುವರು. ಅಷ್ಟೊಂದು ಅದೃಷ್ಟ ಈ ಮೇಷರಾಶಿಯವರಿಗೆ ಬರಲಿದೆ. ಹಾಗೂ ಎರಡನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಕೆಲಸದಲ್ಲೂ ಕೋರ್ಟು ಕಚೇರಿಗಳಲ್ಲಿ ಯಶಸ್ಸು ಸಿಗಲಿದೆ. ಇದರಿಂದ ಇವರ ಜೀವನ ಇನ್ನಷ್ಟು ಉತ್ತಮವಾಗಿ ಬೆಳಕಿಗೆ ಬರಲಿದೆ. ವಾದ ವಿವಾದಗಳಲ್ಲಿ, ಕೋರ್ಟು ಕೇಸುಗಳಲ್ಲಿ ಯಶಸ್ಸು ಇವರಿಗೆ ಖಂಡಿತವಾಗಿ ಸಿಗಲಿದೆ. ಎಲ್ಲ ಕೆಲಸದಲ್ಲೂ ಜಯವನ್ನು ಸಾಧಿಸುವರು. ಇದರಿಂದ ಇವರ ಕೆಲಸ ಕಾರ್ಯಗಳು ಇನ್ನಷ್ಟು ಉತ್ತಮವಾಗಿ ಸುಗಮವಾಗಿ ಸಾಗಲಿವೆ. ಇದರಿಂದ ಇವರಿಗೆ ತುಂಬ ಸಂತೋಷವಾಗಿ ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ಇವರ ಕುಟುಂಬದಲ್ಲಿ ಸಂತೋಷದ ಜೀವನ ಮತ್ತು ಸಂತೋಷವಾದ ಆನಂದಮಯ ವಾತಾವರಣ ತುಂಬಿರುತ್ತದೆ. ಮತ್ತು ಮೂರನೇದಾಗಿ ತುಲಾರಾಶಿ. ತುಲಾರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಉತ್ತಮವಾದಂಥ ಅನುಕೂಲಕರವಾದ ವಾತಾವರಣ ಸೃಷ್ಟಿಸಲಿದೆ. ಈ ಹುಣ್ಣಿಮೆಯು ಇವರಿಗೆ ತುಂಬ ಉತ್ತಮವಾದ ಆರೋಗ್ಯ ಭಾಗ್ಯ ಮತ್ತು ಧನಭಾಗ್ಯವನ್ನು ತಂದುಕೊಡಲಿದೆ. ಗಜಕೇಶರಿ ಯೋಗದಿಂದ ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಬಂದಿದೆ. ಇನ್ನು ಮುಂದೆ ಕಷ್ಟ ಅನ್ನುವುದು ಬರುವುದಿಲ್ಲ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸು ಈ ರಾಶಿಗೆ ಸಿಗಲಿದೆ. ಅಷ್ಟೊಂದು ಅದೃಷ್ಟ ಈ ಗೌರಿ ಹುಣ್ಣಿಮೆಯೇ ತುಲಾರಾಶಿಯವರಿಗೆ ತಂದುಕೊಡಲಿದೆ. ಮತ್ತು ನಾಲ್ಕನೇದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಬೆಂಬಲ ಸಿಗಲಿದೆ.
ಎಲ್ಲ ಕಡೆಯಿಂದ ಎಲ್ಲರಿಂದ ಕೂಡ ಬೆಂಬಲ ಸಿಗುವುದರಿಂದ ಇವರ ಜೀವನ ಇನ್ನಷ್ಟು ಸುಗಮವಾಗಿ ಉತ್ತಮವಾಗಿ ಸಾಗಲಿದೆ. ಇವರು ಇಷ್ಟು ದಿನ ಪಟ್ಟಂಥ ಪರಿಶ್ರಮಕ್ಕೆ ಉತ್ತಮವಾದ ಫಲಿತಾಂಶ ಸಿಗುವುದು ಈ ಹುಣ್ಣಿಮೆಯಿಂದ ತುಂಬ ಹೆಚ್ಚಿನದಾಗಿ ಸಿಗಲಿದೆ. ಸಮಾಜದಲ್ಲಿ ಇವರ ಪ್ರತಿಷ್ಠೆ, ಪ್ರಗತಿ, ಗೌರವ ಹೆಚ್ಚಾಗಲಿದೆ. ಧನಲಕ್ಷ್ಮಿ ಯೋಗ ಇವರ ರಾಶಿಯಲ್ಲಿ ಹೆಚ್ಚಿನದಾಗಿ ಇರುವುದರಿಂದ ಇವರು ಮಾಡುವಂಥ ಕೆಲಸ, ಕಾರ್ಯ, ವ್ಯಾಪಾರ, ಉದ್ಯೋಗಗಳಲ್ಲಿ ಉತ್ತಮವಾದ ಧನಲಾಭವೂ ಸಿಗಲಿದೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಎಲ್ಲರೂ ಬೆಂಬಲದಿಂದ ಇನ್ನಷ್ಟು ಇವರ ಜೀವನ ಉತ್ತಮವಾಗಿ ಏಳಿಗೆಯಾಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಅವರಿಗೆ ಈ ಮಾಹಿತಿ ತಿಳಿಯುತ್ತದೆ. ಧನ್ಯವಾದ.